ಗುರುಗಳೇ ನಮಸ್ಕಾರ.
ನಮಸ್ತೆ.
ಗುರುಗಳೇ, ಇವಾಗ ನಮ್ಮ ಭಕ್ತಾದಿಗಳು ಎಲ್ಲೆಲ್ಲೋ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. attilakkamma ಅಂದರೆ ಇವಾಗ ಪ್ರಚಲಿತ ಆಗ್ತಾ ಇದೆ. ಎಲ್ಲರ ಬಾಯಲ್ಲಿ attilakkamma ಅವ್ರ ಸನ್ನಿಧಾನಕ್ಕೆ ಹೋದರೆ ನಮಗೆ ಎಲ್ಲ ಒಳ್ಳೇದಾಗ್ತಾ ಇದೆ. ಆ್ಯಕ್ಚುಲಿ ವಿಶೇಷವಾಗಿ ಏನಂದರೆ ಕ್ಯಾನ್ಸರ್ ಅನ್ನೋ ಕಾಯಿಲೆ ಕೂಡ ಇಲ್ಲಿ ವಾಸಿ ಆಗ್ತದೆ ಅಂತ ನಾನು ಕೇಳ್ಪಟ್ಟಿದ್ದೆ.
ಹೌದು,
ಅದಕ್ಕಾಗಿ ಒಂದು ಮಾಹಿತಿ ಕೊಡಿ ನಮ್ಮ ಭಕ್ತಾದಿಗಳಿಗೆ.
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಕ್ಯಾನ್ಸರ್ ಅನ್ನತಕ್ಕದ್ದನ್ನು ನಿಜವಾದ ಕ್ಯಾನ್ಸರೇ ಬೇರೆ.
ಹಾಂ ಹಾಂ
ಇದರಲ್ಲಿ ಬ್ಲಡ್ ಕ್ಯಾನ್ಸರು ಮತ್ತು ಇನ್ನೊಂದು ಏನೈತೆ ಕ್ಯಾನ್ಸರ್ಗಳು ಯಾವ ರೀತಿ ಆವರಿಸ್ತೈತೆ, ಆ ಕ್ಯಾನ್ಸರ್ಗೆ ಎಲ್ಲದನ್ನೂ ಏನೈತೆ ಲಕ್ಷಕ್ಕೆ ಒಬ್ರಿಗೆ ಕ್ಯಾನ್ಸರ್, ಲಕ್ಷಕ್ಕೆ ಏನಾಯ್ತೋ ಒಬ್ರಿಗೆ ಏನಾಯ್ತೋ ಎಲ್ಲ ಒಬ್ರಿಗೆ ಕ್ಯಾನ್ಸರ್ ಬರುತ್ತೆ, ಎಲ್ಲ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ.
ಹ್ಞೂ ಹೌದು.
ಇದು ಯಾರಿಗೆ ಇದನ್ನು ಮತ್ತೆ ಏನಕ್ಕೆ ಎಲ್ಲರಿಗೂ ಕ್ಯಾನ್ಸರ್ ಬರ್ತೈತೆ ಅಂತ ಜನ ತಿಳ್ಕೊಂತಾರೆ ವೀಕ್ಷಕರೇ. ಇದರಲ್ಲಿ ಒಂದು ವಾಮ ಮಾರ್ಗದೊಳಗೆ ಒಂದು ಗೊಂಬೆ ಪ್ರಯೋಗ ಮಾಡ್ತಾರೆ. ಗೊಂಬೆ ಪ್ರಯೋಗ ಮಾಡಿ ಯಾವುದೇ ಮಶಾನದೊಳಗೆ ಏನಾಯ್ತೋ ಒಂದು ಆ ಗೊಂಬೆ ಏನತಕ್ಕದಕ್ಕೆ ಏನೈತೆ ಜೀವ ತುಂಬ್ತಾರೆ.
ಹ್ಞೂ
ಆ ಜೀವ ತುಂಬಿ ಅದನ್ನು ಒಂದು ಕೋಳಿ ಬಲಿ ಕೊಟ್ಟು ಆ ಬ್ಲಡ್ಡು ಅನ್ನತಕ್ಕದನ್ನೇನು ಬಾಯಿಗೆ ಬಿಡ್ತಾರೋ ಆ ನೊರೆ ನೊರೆ ಹಂಗೆ ಏನು ಬಾಯಿಗೆ ಈಚೆಗೆ ಬರುತ್ತಲ್ಲ ಗೊಂಬೆಯಿಂದ, ಇವ್ರಿಗೇನೈತೆ ಅದೇ ಥರ ಕಾಯಿಲೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಅದು ಬ್ಲಡ್ ಕ್ಯಾನ್ಸರ್ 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 ಬರುತ್ತೆ.
ಹ್ಞೂ
ಆಸ್ಪತ್ರೆಗಳೇ ಗುರುತಿಸೋದು ಇದನ್ನು ಕ್ಯಾನ್ಸರ್ ಅಂತ.
ಹಾಂ
ಇಲ್ಲಿ ವಾಮಾಚಾರ ಆಗೈತೆ ಅನ್ನೋದು ಇಲ್ಲಿ ಗೊತ್ತಾಗಲ್ಲ.
ಹ್ಞೂ
ವಾಮಾಚಾರ ಗೊತ್ತಾಗ್ತಿದ್ದಾಗ ಏನಾಗುತ್ತೆ, ಇದಕ್ಕೆ ನಾವೇನಾಗುತ್ತೆ, ಇದು ಅವರು ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಏನಾಗುತ್ತೆ, 4 ಸ್ಟೇಜು 5 ಸ್ಟೇಜು ಅಂತ ಬಂದಾಗ ಏನಾಯ್ತು, 4 ಸ್ಟೇಜು ಕಂಡು ಆದಮೇಲೆ 5ನೇ ಸ್ಟೇಜ್ ಬಿದ್ದ ಮೇಲೆ 3 ತಿಂಗಳು, ಇನ್ನು 1 ತಿಂಗಳು 1.5 ತಿಂಗಳು ಅಷ್ಟೇ ಅವ್ರ ಜೀವನ.
ಹ್ಞೂ
ಅಲ್ಲಿಗೆ ಏನೈತೆ 4 ಸ್ಟೇಜ್ ಒಳಗೆ ಗಂಜಿ ಕುಡಿತಾ ಇರ್ತಾರೆ. ಅವಾಗ ಅನ್ನ ಆಹಾರ ಏನು ಸೇವನೆ ಆಗ್ತಿರಲ್ಲ.
ಹೌದು.
ಅನ್ನ ಆಹಾರ ಯಾಕೆ ಸೇವನೆ ಆಗಲ್ಲ ಅಂದರೆ, ಇದು ಏನೈತೆ, ಇದು ಈ ಅನ್ನನಾಳ ಏನೈತಲ್ಲ, ಈ ಅನ್ನನಾಳ ಬಂದಾಗಿರ್ತೈತೆ.
ಹ್ಞೂ
ಒಂದು ವಾಕ್ಸ್ತಂಭನ, ಯಾವ ರೀತಿ ಬಾಯಿನ ವಾಕ್ಸ್ತಂಭನ ಮಾಡ್ತೀವೋ, ಒಂದು ಶಬೆ ಕಟ್ಟು, ಒಂದು ಏನೈತೆ ಇದನ್ನು ನಾನು ಹೇಳ್ತೀನಿ. ಅವರ ಕಟ್ಟುಗಳಲ್ಲಿ ನಿಮ್ಗೆ ಹಿಂದೆ ಒಂದ್ಸತಿ ತಿಳಿಸಿದ್ದೀನಿ. ಇನ್ನು ಮುಖ್ಯ ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಜನ ಯಾವ ರೀತಿ ಸಭೆ ಕಟ್ತಾರೆ, ರಾಜ್ಯ ಹೆಂಗೆ ಕಟ್ತಾರೆ, ಇದನ್ನ ಅವೆಲ್ಲ ತಿಳಿಸ್ಕೊಡ್ತೀನಿ. ಈ ರೀತಿ ಇದನ್ನೇನೈತೆ ಅನ್ನನಾಳ, ಇದನ್ನೇನೈತೋ ಇಲ್ಲಿಂದ ಇಲ್ಲಿಗೆ ಮಾತ್ರ ಆಯ್ತು.
ಹಾಂ ಹಾಂ
ಇವ್ರಿಗೆ ಈ ಭಾಗ ಏನೈತೆ ಎಲ್ಲ ಸ್ಕ್ಯಾನ್ ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ, ಎಲ್ಲ ಆಪ್ರೇಷನ್ ಮಾಡ್ತಾರೆ. ಆದರೆ ಏನೈತೆ ಅವ್ರಿಗೆ ಕ್ಲಿಯರ್ ಆಗಲ್ಲ.
ಹ್ಞೂ
ಅವಾಗ ಏನಾಗುತ್ತೆ, ಅವ್ರ ಪ್ರಯತ್ನ ಎಲ್ಲ ಮೀರಿದ ಮೇಲೆ ಆಮೇಲೆ ಏನೈತೆ ಗಂಜಿನ ತಕ್ಕದ ಪೈಪ್ನೇ ಬಿಡ್ತಾರೆ. ಅವಾಗ ಆ ಪೈಪ್ನೇ ಬಿಡುವಾಗ ಗುರುಗಳೇ ನಮ್ಗೆ ಹಿಂಗೆ ಆಗ್ಬಿಟ್ಟೈತೆ, ಇದನ್ನು ನಮಗೆ ಪೇಷಂಟು ಹಿಂಗೆ ಆಗೈತೆ ಅಂತ ನನ್ನ ಕೆಲವು ವೀಡಿಯೋಗಳನ್ನ ನೋಡ್ಕೊಂಡು ಬಂದರಲ್ಲಿ ಪರಿಹಾರ ಆಗಿದ್ದಾರೆ ಪಾಪ.
ಹೌದು. ಹಾಂ ಹಾಂ
ನಾವೇನಕ್ಕೆ ಅಂತ ಕ್ಯಾನ್ಸರ್ ಬಂದರೆ ಅವ್ರಿಗೆ ಎಲ್ಲರಿಗೂ ಕ್ಯಾನ್ಸರ್ ಕ್ಲಿಯರ್ ಆಗಲ್ಲ.
ಹಾಂ ಹಾಂ
ಅದು ಏನೈತೆ ಆಸ್ಪತ್ರೆಯಿಂದ ಆಗಂತ ಕಾಯಿಲೆ ಆಸ್ಪತ್ರೆ ಒಳಗೆ ಹೋಗುತ್ತೆ, ಡಾಕ್ಟ್ರ್ ಕಡೆಯಿಂದ ಆಗಂಥದ್ದು.
ಹಾಂ ಹಾಂ ಹ್ಞೂ
ನಮ್ಮ ಕಡೆ ದೇವಾಲಯಗಳು ಅಂತ ಆಗಿರೋದು ವಾಮ ಮಾರ್ಗದಲ್ಲಿ ಏನಾಗಿರ್ತೈತಲ್ಲ ಕ್ಯಾನ್ಸರು, ಆ ಕ್ಯಾನ್ಸರ್ನ ನಾವು ರಿಮೂವ್ ಮಾಡಿ ಒಂದು ಕಟ್ಟಿನೊಳಗೆ ಮಂಡಲ ಹಾಕ್ಬಿಟ್ಟು ಅವನು ಯಾವ ರೀತಿ ಅದನ್ನು ಪ್ರಯೋಗ ಮಾಡಿರ್ತಾನೋ, ಆ ವಾಮ ಮಾರ್ಗ ಯಾವ ರೀತಿ ಮಾಡಿರ್ತಾರೋ ಆ ಮಾರ್ಗದೊಳಗೇನೈತೆ ಕಟ್ಟು ಮಾಡ್ತೀವಿ.
ಹಾಂ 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 ಅದನ್ನ ಸರಿ ಮಾಡ್ತೀರಾ? ಹಾಂ ಹಾಂ ಹ್ಞೂ ಹ್ಞೂ
ಅವಾಗೇನೈತೆ ಅವ್ರಿಗೂ ಅವ್ರಿಗೂ ಸಂಪರ್ಕ ಇದ್ದಿಂದ ಕಟ್ಟು ಮಾಡಿದಾಗ ಇವರಲ್ಲಿ ಯಾವ ದುಷ್ಟಶಕ್ತಿ ಬರಲ್ಲ.
ಹ್ಞೂ ಬರಲ್ಲ, ಅಂದರೆ ಕಂಪ್ಲೀಟ್ ಆಗ್ಬಿಡುತ್ತೆ ಅದು. ಹ್ಞೂ
ಈಗ ಯಾಕೆ ಇದನ್ನ ಹೆಂಗೆ ಇದ್ದಾಗ ಒಂದು ಹೊಲದೊಳಗೆ ಏನೈತೆ ಸುಂದರವಾಗಿ ನೀನು ಒಂದು ಬೆಳೆ ಹಾಕಿರ್ತೀಯ, ಆ ಬೆಳೆ ಒಳಗೆ ಏನೈತೆ ಕ್ರಿಮಿಕೀಟಗಳು ಮತ್ತೆ ಏನೈತೆ ಹಕ್ಕಿ ಪಕ್ಷಿಗಳು ಆ ಬೆಳೆ ನಾಶ ಮಾಡೋಕ್ಕೆ ತಿನ್ನಕ್ಕೆ ಬರ್ತವೆ.
ಹಾಂ ಹಾಂ ಹ್ಞೂ
ತಿನ್ನಕ್ಕೆ ಬರೋಕೆ ಇವನ್ನೇನಾದ್ರೂ ಒಂದು ಎದುರಿಸ್ಬೇಕಲ್ವ ಅಲ್ಲಿ ನೀವು, ಯಾವಾಗಲೂ ನೀನೇ ಇರೋಕ್ಕಾಗಲ್ಲ ಅಲ್ಲಿ.
ಹೌದು.
ಅದಕ್ಕೇನೈತೆ ಒಂದು ಬೆದರುಗೊಂಬೆ ಮಾಡಿ ನಿಲ್ಲಿಸ್ತೀರ.
ಹ್ಞೂ
ಒಂದು ಮಡಿಕೆಗೆ ಸುಣ್ಣ ಬಳ್ದೋ ಏನೋ ಮಾಡ್ದೋ ಒಂದು ಆ ಬೆಳೆ ರಕ್ಷಣೆ ಮಾಡೋಕ್ಕೆ ಭೂಮಿಗೆ.
ಹೌದು ಹೌದು.
ಇದನ್ನು ನಾವೇನಾಗುತ್ತೆ, ಅವನಿಗೆ ಒಬ್ಬ ಮನುಷ್ಯನಿಗೆ ಒಂದು ಯಂತ್ರನ ಆಗಿರಲಿ, ಒಂದು ದೇವ್ರದ್ದು ಏನಾದರೂ ಒಂದು ಶಕ್ತಿ ಆಗಿರಲಿ, ಅವನ ಹತ್ರ ಅವನ ದೇಹದೊಳಗಿದ್ದಾಗ ಆ ದೇಹನ ತಕ್ಕಂದ್ರೆ ಅವನ ರಕ್ಷಣೆ ಮಾಡುತ್ತೆ.
ಹ್ಞೂ ಹ್ಞೂ
ಅವನ್ನ ನಾವೇನೈತೆ ಆ ಕಟ್ಟಿನಿಂದ ಏನೈತೆ ವಿಮರ್ಶೆ ಮಾಡಿ ಅವನಿಗೇನೈತೆ ಒಂದು ಬಲವಾದಂಥ ಒಂದು ಶಕ್ತಿ ಅವನಲ್ಲಿ ಇಟ್ಟಾಗ ಅವನ ದೇಹ ರಕ್ಷಣೆ ಮಾಡ್ಕೊಂಡಾಗ ಯಾವುದು ಕ್ಯಾನ್ಸರಿಂದ ವಿಮುಕ್ತಿ ಆಗುತ್ತೆ.
ಹ್ಞೂ ಮುಕ್ತಿ ಆಗುತ್ತೆ.
ಇದರಲ್ಲಿ ಆಸ್ಪತ್ರೆಯಿಂದ ಆಗಂತ ಕೆಲಸ, ಇದರಲ್ಲಿ ಏನು ವಾಮ ಮಾರ್ಗದಲ್ಲಿ ಬಂದ್ರೆ ಅಂತಂದು ನಾನು ಕ್ಯಾನ್ಸರ್ ವಾಸಿ ಮಾಡಿ ಕ್ಲಿಯರ್ ಮಾಡಿಕೊಡ್ತೀನಿ.
ಹಾಂ, ಕ್ಲಿಯರ್ ಮಾಡ್ತೀರಾ? ಭಾಳ ಧನ್ಯವಾದಗಳು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ತೆ, ನಮಸ್ತೆ ವೀಕ್ಷಕರೇ.